ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಟೊಮೆಟೊ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅದಕ್ಕೆ ಏನು ಹಾಕಬೇಕು ಬರ್ರಿ ನೋಡೋಣ. ಟೊಮೆಟೊ ಹೆಂಚಿಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಟೊಮೆಟೊ ಇದೆಯಲ್ಲ, ಇದನ್ನು ಮಿಕ್ಸರ್ ಮಾಡಬೇಕು. ಯಾಕೆಂದರೆ ಹಾಗೆ ಒಗ್ಗರಣೆ ಹಾಕಿದರೆ ಬಾಯಲ್ಲಿ ಎಲ್ಲ ಎಂಥ ಟೊಮೆಟೊ ಬೀಜ ಎಲ್ಲ ಸಿಗುತ್ತೆ. ಅದಕ್ಕೋಸ್ಕರ ನಾನು ಮಿಕ್ಸರಿಗೆ ಹಾಕ್ತೀನಿ ಒಗ್ಗರಣೆಗೆ ಈರುಳ್ಳಿ. ನೋಡಿ, ನಾನು ಟೊಮೆಟೊನ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಎಣ್ಣೆ ಕಾಯ್ಕಿಟ್ಟಿದ್ದೀನಿ. ಇವಾಗ ಸಾಸಿವೆ ಹಾಕೋಣ. ಸಾಸಿವೆ ಚಟಾಪಟ ಸಿಡಿಬೇಕು. ಓಕೆ, ಸಿಡಿತಾ ಇದೆ. ಇದು ಎಂಥ ಜೀರಿಗೆ ಹಾಕಿದೆ, ಈರುಳ್ಳಿ, ಕರ್ರೆ ಈಗ ಹಾಕ್ತಿದ್ದೀನಿ, ಯಾಕಂದರೆ ನಂಗೆ ಅದು ತುಂಬ ಸಿಡಿಯುತ್ತೆ ಎಣ್ಣೆ ಎಲ್ಲ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಫ್ರೈ ಆಗಬೇಕಿದು. ಫ್ರೈ ಆಗ್ತಾಯಿದೆ ಅಲ್ವಾ? ಓಕೆ, ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕೋಣ, ಚಿಲ್ಲಿ ಪೌಡರ್, ನೆಕ್ಸ್ಟ್ ಅರಿಶಿನ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಟೊಮೆಟೊನ, ಅದನ್ನು ಹಾಕೋಣ.
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು, ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು, ಸ್ವಲ್ಪ ಹಾಕಬೇಕು. ತುಂಬ ತಿಳಿನೂ ಆಗಬಾರ್ದು, ಮೀಡಿಯಮ್ ಆಗಬೇಕು ಸಾಂಬಾರು. ಇದು ಕುದಿಯಬೇಕಾದ್ರೆ ಸಾಂಬಾರು ಪುಡಿ ಹಾಕೋಣ. ಆಮೇಲೆ ಇದು ಸ್ವಲ್ಪ 5 ನಿಮಿಷ ಕುದಿಲಿಕ್ಕಿಡೋಣ. ನೋಡಿ, ಕುದೀತಾ ಇದೆ. ಇವಾಗ ನಾನು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಓಕೆ, ಸಾಂಬಾರು ಪೌಡರ್ ಹಾಕಿದ್ದೀನಿ. ಇದು ಕುದೀತಾ ಇದೆ. ಹೀಗೆ ಮಾಡೋದು ಟೊಮೆಟೊ ಗೊಜ್ಜು. ತುಂಬ ಈಸಿ, 5 ನಿಮಿಷದಲ್ಲೇ ಮಾಡ್ಬೋದು. ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದರೆ, ತುಂಬ ಅರ್ಜೆಂಟ್ ಇದ್ದರೆ ಬೇಗ ಮಾಡ್ಕೋಬೋದು. ಹೊರಗಡೆಯಿಂದ ಮನೆಗೆ ಬಂದರೆ ಟೈಮ್ ಸಿಕ್ಕಲಿಲ್ಲ ಅಂದರೆ ಅವಾಗ ಮಾಡ್ಕೊಂಡು ಊಟ ಮಾಡ್ಬೋದು. ತುಂಬ ಈಸಿಯಾಗಿದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್.